Suttur Jathra ಮಹೋತ್ಸವದ ಮೂರನೇ ದಿನ ನಡೆದಂತಹ ರಥೋತ್ಸವ ಒಂದು ಸಹಸ್ರಾರು ಮಂದಿ ಭಕ್ತರ ಒಂದು ಹರ್ಷೋದ್ಗಾರಗಳ ನಡುವೆ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು ಅಂತ ಹೇಳ್ಬೋದು. Suttur Jathra ಮಹೋತ್ಸವವನ್ನು ಪ್ರಮುಖ ಒಂದು ಆಕರ್ಷಣೆಯಾಗಿರುವಂಥ ಈ ರಥೋತ್ಸವವನ್ನು ಮೈಸೂರು ಜಿಲ್ಲೆ ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದ ಮತ್ತು ರಾಜ್ಯದ ವಿವಿಧೆಡೆಗಳಿಂದ ಬಂದಿದ್ದಂತಹ ಸಹಸ್ರಾರು ಮಂದಿ ಭಕ್ತರು ಕಣ್ತುಂಬಿಕೊಂಡು ಪುನೀತರಾದರು. ಇನ್ನು ರಥೋತ್ಸವ ಒಂದು ಚಾಲನೆ ಪಡ್ಕೊಳ್ತಾ ಇತ್ತಂತೆ ಹರಕೆ ಹೊತ್ತಿದ್ದಂತಹ ಭಕ್ತರು ಹಣ್ಣು ದವನಗಳನ್ನ ರಥದ ಮೇಲೆ ಎಸೆದು ತಮ್ಮ ಹರಕೆಯನ್ನು ತೀರಿಸಿರು ಅಂತ ಹೇಳ್ಬೋದು. ಇನ್ನು ಈ ಒಂದು ವೈಭವದ ರಥೋತ್ಸವದಲ್ಲಿ ಪೂಜಾ ಕುಣಿತ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಜನಕಲಾಪದ ಪ್ರಕಾರಗಳು ಕೂಡ ಒಂದು ರಥೋತ್ಸವದ ಮೆರವಣಿಗೆಯಲ್ಲಿ ಸಾಗುವ ಮುಖಾಂತರ ಈ ಒಂದು ರಥೋತ್ಸವಕ್ಕೆ ಮೆರಗನ್ನು ತಂದ್ರು ಅಂತ ಹೇಳ್ಬೋದು. ಸುಮಾರು 11:10 ಶುಭ ಮುಹೂರ್ತದಲ್ಲಿ ಚಾಲನೆ ಪಡೆದುಕೊಂಡಂತಹ ಈ ಒಂದು ರಥೋತ್ಸವ ಒಂದು ಸುತ್ತೂರಿನ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ನಂತರ ಅಂತ್ಯಗೊಳ್ತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು Suttur Jathra ಮಹೋತ್ಸವದ ಮೂರನೇ ದಿನ ನಡೆದಂತಹ ಈ ಒಂದು ಅದ್ದೂರಿ ರಥೋತ್ಸವ ಸಹಸ್ರಾರು ಮಂದಿ ಭಕ್ತರ ಒಂದು ಸಂತಸಕ್ಕೂ ಕೂಡ ಕಾರಣ ಆಯಿತು ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಾಡಿನ ಒಂದು ಸಾಂಸ್ಕೃತಿಕ ಕಲಾ ಪರಂಪರೆಯು ಕೂಡ ಇಲ್ಲಿ ಅನಾವರಣಗೊಳ್ತು. ಈ ಮುಖಾಂತರ Suttur Jathra ಮಹೋತ್ಸವದಲ್ಲಿ ಒಂದು ಅದ್ದೂರಿಯ ರಥೋತ್ಸವ ಈಗ ನೆರವೇರಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ನಾಡಿನ ಒಂದು ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿರುವಂತ Suttur Jathra ಮಹೋತ್ಸವದ ಮೂರನೇ ದಿನ ನಡೆದಂತ ರಥೋತ್ಸವ ಅತ್ಯಂತ ಅದ್ದೂರಿಯಾಗಿ ನೆರವೇರಿದೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.